ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ ವತಿಯಿಂದ ಕಿನ್ಯಾ ಗ್ರಾಮದ ಮಿನಾದಿ ಶಾಲೆಯ ನೂರ ಹತ್ತು ಮಕ್ಕಳಿಗೆ ಬೇಕಾಗುವ ನೋಟ್ ಪುಸ್ತಕ, ಬ್ಯಾಗ್ ಹಾಗೂ ಲೇಖನ ಸಾಮಗ್ರಿಗಳನ್ನು ಕಿನ್ಯಾ ಮಿನಾದಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ವಿತರಿಸಲಾಯಿತು. ಕೋಟೆಕಾರು ಬ್ಯಾಂಕ್ ನಿರ್ದೇಶಕಿ, ತಾಲೂಕು ಪಂಚಾಯತ್ ಮಾಜಿ ಸದಸ್ಯೆ ಸುರೇಖಾ ಚಂದ್ರಹಾಸ ಮಾತನಾಡಿ, ಕೋಟೆಕಾರು ವ್ಯವಸಾಯ ಬ್ಯಾಂಕ್ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಮುತುವರ್ಜಿಯಿಂದ ಕಳೆದ ಐದು ವರ್ಷಗಳಿಂದ ಸರ್ಕಾರಿ ಶಾಲೆ ಕಲಿಯುವ ಮಕ್ಕಳನ್ನ ಪ್ರೋತ್ಸಾಹಿಸುವ ಕಾರ್ಯವನ್ನ ಮಾಡುತ್ತಿದೆ. ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡುವ ನಿಟ್ಟಿನಲ್ಲಿ ಬ್ಯಾಂಕ್ ವತಿಯಿಂದ ಕಲಿಯುವ ಸಾಮಗ್ರಿಗಳ ವಿತರಣೆ ಮಾಡಲಾಗಿದೆ. ಆಂಗ್ಲ ಮಾಧ್ಯಮ ಶಿಕ್ಷಣಕ್ಕೆ ಮಾರು ಹೋಗುತ್ತಿರುವ ಸಂದರ್ಭದಲ್ಲಿ ಕನ್ನಡ ಮಾಧ್ಯಮ ಶಾಲೆಗಳನ್ನು ಉಳಿಸುವ ಉದ್ದೇಶದಿಂದ ಬ್ಯಾಂಕಿನ ಸೇವೆಯಾಗಿದೆ. ಮೊಬೈಲ್ ಫೋನಿಗೆ ದಾಸರಾಗುವ ವಿದ್ಯಾರ್ಥಿಗಳನ್ನ ಮೌಲ್ಯಾಧಾರಿತ ಶಿಕ್ಷಣ ಸಿಗುವಂತೆ ಮಾಡುವ ಮುಖೇನ ಹೆತ್ತವರು ಮಕ್ಕಳಿಗೆ ಆಸ್ತಿ ಮಾಡದಿದ್ರೂ ಪರವಾಗಿಲ್ಲ, ಮೌಲ್ಯಾಧಾರಿತ ಶಿಕ್ಷಣವನ್ನ ನೀಡುವ ಮೂಲಕ ಆಸ್ತಿಯನ್ನಾಗಿಸಿರಿ ಎಂದಿದ್ದಾರೆ.
ಅಬುಸಾಲಿ ಅವರ ಒಂದು ಅಪೇಕ್ಷೆಯಂತೆ ಅದೇ ರೀತಿ ಈ ಒಂದು ಭಾಗದಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಆತ್ಮೀಯರಾದಂತಹ ಸಿರಾಜ್ ಅವರ ಒಂದು ಅಭಿಲಾಷೆಯಂತೆ ಈ ಒಂದು ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು. ಇವರಿಗೆ ಉಚಿತವಾದಂತಹ ಈ ಒಂದು ಏನು ನಾವು ಬ್ಯಾಂಕಿನಲ್ಲಿ ಇವತ್ತು ಶಿಕ್ಷಣಕ್ಕೆ ಒತ್ತನ್ನು ನೀಡುವಂತ ನಿಟ್ಟಿನಲ್ಲಿ ಇವತ್ತು ಈ ಒಂದು ಪುಸ್ತಕ ಪುಸ್ತಕ ಅಥವಾ ಮತ್ತು ಇತರ ಸಾಮಗ್ರಿಗಳ ಮಕ್ಕಳಿಗೆ ಪೂರಕವಾದ ಸಾಮಗ್ರಿಗಳು ಕೊಡ್ತಾ ಇದ್ದೇವೆ. ಇದನ್ನು ಕೊಡ್ಬೇಕಂತ ಹೇಳಿ ಕೇಳಿಕೊಂಡಾಗ ನಾವೆಲ್ಲರೂ ಕೂಡ ಒಪ್ಪಿಕೊಂಡು ಈ ಒಂದು ಶಾಲೆಗೆ ಇವತ್ತು ಭೇಟಿಯನ್ನು ನೀಡಿ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜಿಸಿ ಆಯೋಜಿಸಿದ್ದಾರೆ.
ಮೂವತ್ತ ಮೂರು ವರ್ಷದ ಹಿಂದೆ ಈ ಶಾಲೆಯಲ್ಲೇ ಕಲಿತು ಏಳನೇ ಕ್ಲಾಸ್ನವರೆಗೆ ಕಲ್ತವನು. ಹಾಗಾಗಿ ನನಗೊಂದು ಖುಷಿ ವಿಷಯ ಏನಂದ್ರೆ, ಇವತ್ತು ಒಂದು ಮಕ್ಕಳಿಗೊಂದು ಪುಸ್ತಕ ಕೊಡುವ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಒಂದು ಯೋಗವನ್ನು ಆ ದೇವರು ಒದಗಿಸಿದ್ದಾನೆ. ಇನ್ನೊಂದು ವಿಷಯ ಏನಂದ್ರೆ, ಸಿರಾಜುದ್ದೀನ್ ಕಿನ್ಯಾ ನಾಯಕರು ಹೇಗೆ ಯಾವ ರೀತಿ ಇರ್ಬೇಕಂತ ಅಂದ್ರೆ, ತನ್ನ ಮಗಳನ್ನೇ ಎಲ್ ಕೆ ಜಿಗೆ ಹಾಕಿದ್ದಾರೆ ಅವರು. ಸರ್ಕಾರಿ ಶಾಲೆ ಅಂತ ನೋಡ್ಲಿಲ್ಲ ಅವರು. ಅವರೊಂದು ಮಾದರಿಯಾಗಿ ತನ್ನ ಮಗಳನ್ನೇ ಫಸ್ಟಿಗೆ ಹಾಕಿದ್ದಾರೆ ಎಲ್ ಕೆ ಜಿಗೆ. ಅದೊಂದು ಭಾರಿ ಖುಷಿ ಆಯ್ತು ನನಗೆ. ಅವರೇ ಪುಸ್ತಕವನ್ನು ಕೊಟ್ಟರು ತನ್ನ ಮಗಳಂತ ಹೇಳಿದ್ರು. ಆ ಅವರಿಗೊಂದು ಪ್ರೌಢಶಾಲೆಗೆ ಹಾಕ್ಬೋದಿತ್ತು, ಏನೋ ಅನುಕೂಲ ಸ್ಥಿತಿಯಲ್ಲಿ ಇದ್ದಾರೆ ಅವರು. ಆದ್ರೂ.